ಓಂ ನಮೋ ನಾರಾಯಣಾಯ ನಮಃ. ಓಂ ನಮೋ ಶ್ರೀ ವೆಂಕಟೇಶ್ವರಾಯ ನಮಃ. ಗೋವಿಂದ ಗೋವಿಂದ. ನಮಸ್ತೆ ಫ್ರೆಂಡ್ಸ್, Nandi vlogsಗೆ ಸ್ವಾಗತ ಸುಸ್ವಾಗತ. ಶ್ರಾವಣ ಮಾಸದಲ್ಲಿ ಶನಿವಾರಗಳು ಬರ್ತವೆ. ಇದರಲ್ಲಿ ಶನಿವಾರಗಳನ್ನು ಆಚರಿಸುವ ಬಗೆ ಮತ್ತು ಇಷ್ಟು ದಿವಸ ಶನಿವಾರಗಳು ಯಾರು ಆಚರಿಸಿಲ್ವೋ ಒಂದು ಶನಿವಾರವಾದರೂ ಆಚರಿಸಬಹುದಾ, ಮತ್ತು ಇದರ ಪೂಜಾ ವಿಧಾನ ಹೇಗೆ, ಶ್ರಾವಣ ಶನಿವಾರದಂದು ಯಾವ ದೇವರಿಗೆ ಪ್ರತ್ಯೇಕ, ಹಾಗೆ ಶ್ರಾವಣ ಶನಿವಾರವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ನಿಮಗೆಲ್ರಿಗೂ ಖಂಡಿತವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ, ನಮ್ಮ Nandi vlogsಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಕೊಡಿ, ಎಲ್ರಿಗೂ ಶೇರ್ ಮಾಡಿ. ಶ್ರಾವಣ ಮಾಸದಲ್ಲಿ ಶನಿವಾರಗಳು ತುಂಬಾ ಪ್ರಾಮುಖ್ಯತೆ ಪಡೆದಿದೆ. ಏಕೆಂದರೆ ಶ್ರೀ ಮಹಾವಿಷ್ಣುವಿನ ನಕ್ಷತ್ರ ಶ್ರವಣ ನಕ್ಷತ್ರ ಹಾಗೂ ಶನಿವಾರ ಶ್ರೀನಿವಾಸನಿಗೆ ಅಚ್ಚುಮೆಚ್ಚು. ಆದ್ದರಿಂದ ಶ್ರಾವಣ ಮಾಸದ ಎಲ್ಲ ಶನಿವಾರಗಳು ತುಂಬ ಪ್ರಮುಖವಾದದ್ದು. ಕೃಷ್ಣ, ನಾರಾಯಣ, ಅನಂತ ಪದ್ಮನಾಭ ಹಾಗೂ ವೆಂಕಟೇಶ್ವರ ಸ್ವಾಮಿ ಸೇರಿದಂತೆ ಮಹಾವಿಷ್ಣುವಿನ ಯಾವ ಸ್ವರೂಪಕ್ಕಾದರೂ ಭಕ್ತಿಭಾವದಿಂದ ಪೂಜೆ ಸಲ್ಲಿಸಿದರೆ ಅನಂತ ಫಲಿತವು ನಮ್ಮದಾಗುತ್ತದೆ. ವಿಷ್ಣುವಿನ ಅಂದರೆ ವೆಂಕಟೇಶ್ವರನ ಪತ್ನಿಯಾದ ಲಕ್ಷ್ಮೀದೇವಿಯನ್ನು ಶ್ರಾವಣ ಶುಕ್ರವಾರ ಪೂಜೆ ಮಾಡಿ ಶ್ರಾವಣ ಶನಿವಾರ ವೆಂಕಟೇಶ್ವರನನ್ನು ಪೂಜೆ ಮಾಡಿದರೆ ಲಕ್ಷ್ಮೀ ಕಟಾಕ್ಷ ಯಾವಾಗಲೂ ಇರುತ್ತದೆ. ಈ ಮಾಸದಲ್ಲಿ ಮಹಾವಿಷ್ಣುವನ್ನು ಜ್ಯೋತಿ ರೂಪದಲ್ಲಿ ಆರಾಧಿಸುವುದು ತುಂಬ ವಿಶೇಷ. ಅದರ ಜೊತೆಗೆ ಹಿಟ್ಟಿನ ದೀಪಾರಾಧನೆ ಮಾಡುವುದು ವರ್ಷದ ಪೂಜಾ ಫಲವಾಗಿದೆ. ಶ್ರಾವಣ ಮಾಸ ಅನ್ನೋದು ಶಿವಕೇಶವರಿಗೂ ಪ್ರಿಯವಾದ ಮಾಸ. ವಿಷ್ಣುವಿನ ನಕ್ಷತ್ರ ಶ್ರವಣ ಆದ್ದರಿಂದ ಈ ಮಾಸದಲ್ಲಿ ಪ್ರತ್ಯೇಕವಾಗಿ ಮಹಾವಿಷ್ಣುವನ್ನು ವ್ರತ ಪೂಜೆಯಿಂದ ಆಚರಣೆ ಮಾಡಲಾಗುತ್ತದೆ. ಕೆಲವರು ಶನಿವಾರ ವ್ರತ ಮಾಡಿದರೆ ಮತ್ತೆ ಕೆಲವರು ಮನೆ ಮನೆಗೂ ಹೋಗಿ ಗೋವಿಂದ ಅಂತ ಜಪಿಸುತ್ತಾ ಅಕ್ಕಿ ಬೆಲ್ಲವನ್ನು ತಂದು ಸಿಹಿ ಪೊಂಗಲ್ ಮಾಡಿ ತಿಮ್ಮಪ್ಪನಿಗೆ ಪೂಜೆ ಸಲ್ಲಿಸುವ ವಾಡಿಕೆ ಇರುತ್ತದೆ. ಈ ದಿನ ಬಾಲಾಜಿಗೆ ಇಷ್ಟವಾದ ತುಳಸಿಯನ್ನು ಸಮರ್ಪಿಸಿ ಸಿಹಿ ಪೊಂಗಲನ್ನು ನೈವೇದ್ಯಕ್ಕೆ ಇರಿಸಿದರೆ ಎಲ್ಲ ಜಯ ದೊರೆಯುತ್ತದೆ. ಅಷ್ಟೇ ಅಲ್ಲ, ಶನಿಕಾಟ, ಸಾಡೆಸಾತಿ, ಗ್ರಹದೋಷವಿದ್ದರೆ ಶ್ರಾವಣ ಶನಿವಾರದ ಪೂಜೆಯಿಂದ ನಿವಾರಣೆ ಆಗುತ್ತದೆ. ಶ್ರಾವಣ ಶನಿವಾರ ತಪ್ಪದೆ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಬೇಕು. ಅಕ್ಕಿ ಹಿಟ್ಟು ಅದಕ್ಕೆ ತುಪ್ಪ ಬೆರೆಸಿ ಮಾಡುವ ದೀಪಾರಾಧನೆಯಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ನೆಲೆಸಿರುತ್ತಾನೆ ಎಂಬ ನಂಬಿಕೆ ಇದೆ. ಶ್ರಾವಣ ಶನಿವಾರದಂದು ಏಳು ದೀಪಗಳನ್ನು ಮಾಡಿ ಶ್ರೀ ವೆಂಕಟೇಶ್ವರನ ಸ್ವಾಮಿ ಮುಂದೆ ಇಟ್ಟಿದರೆ ಎಲ್ಲ ವ್ರತಗಳು ಲಾಭ ದೊರಕುತ್ತದೆ. ಏಳು ಶನಿವಾರದ ವ್ರತಕ್ಕೆ ಶ್ರಾವಣ ಶನಿವಾರಗಳಲ್ಲಿ ಪ್ರಾರಂಭಿಸುವುದು ತುಂಬ ಒಳ್ಳೆಯದು. ನೈವೇದ್ಯಕ್ಕೆ ಬರೀ ಪೊಂಗಲ್ಲೇ ಅಲ್ಲ, ಪಾಯಸ, ಸಿಹಿ, ಕೇಸರಿ ಬಾತು, ಸಜ್ಜಿಗೆ ಪ್ರಸಾದ ಮಾಡಬಹುದು. ಶ್ರಾವಣ ಶನಿವಾರ ವಸ್ತ್ರದಾನ, ಅನ್ನದಾನ, ನವಧಾನ್ಯಗಳು ದಾನ ಮಾಡುವುದರಿಂದ ಮನೆ ಮಂದಿಗೆ ಇರುವ ದೋಷಗಳು ದೂರವಾಗುತ್ತದೆ. ಜೊತೆಗೆ ಪಾಪಗಳು ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತದೆ. ಈ ದಿನ ಕಪ್ಪು ವಸ್ತ್ರದಾನ ಮಾಡಿದರೆ ಮತ್ತಷ್ಟು ಒಳ್ಳೆಯದು ಎಂದು ಪಂಡಿತರು ಸಹ ಹೇಳುತ್ತಾರೆ. ಶ್ರಾವಣ ಶನಿವಾರದಂದು ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ಗೋವಿಂದ ಎಂದು ನಾಮಸ್ಮರಣೆ ಮಾಡಿ ತಿಮ್ಮಪ್ಪನ ದರ್ಶನ ಮಾಡಿದರೆ ಕಷ್ಟಗಳೆಲ್ಲ ತೊಳೆದು ಹೋಗುತ್ತದೆ. ದೇವಸ್ಥಾನಕ್ಕೆ ಹೋಗುವ ತುಳಸಿ ಮಾಲೆ ಅಥವಾ ತುಳಸಿ ಹಾರ ಅಥವಾ ತುಳಸಿ ದಳಗಳನ್ನಾದರೂ ತೆಗೆದುಕೊಂಡು ಹೋಗಿ ಸ್ವಾಮಿ ವೆಂಕಟೇಶ್ವರನಿಗೆ ಅರ್ಪಿಸಿ. ತುಳಸಿ ಎಂದರೆ ಬಾಲಾಜಿಗೆ, ನಮ್ಮ ವೆಂಕಟೇಶ್ವರ ಸ್ವಾಮಿಗೆ ತುಂಬ ಅಚ್ಚುಮೆಚ್ಚು. ಶ್ರಾವಣ ಮಾಸದಲ್ಲಿ ಒಂದು ಶನಿವಾರ ಮಾಡಿದರೂ ಸಾಕು, ವಿಷ್ಣುವಿನ ಕೃಪೆ ನಮ್ಮ ಮೇಲಿರುತ್ತದೆ. ಖಂಡಿತವಾಗಿಯೂ ಎಲ್ಲರೂ ಸಹ ಮನೆಯಲ್ಲೇ ಶ್ರಾವಣ ಶನಿವಾರವನ್ನು ಆಚರಿಸಿ ಸಾಧ್ಯವಾದಷ್ಟು ದಾನ ಧರ್ಮಗಳನ್ನು ಮಾಡಿ, ಅನ್ನದಾನ ಮಾಡಿ, ಹಾಗೆ ದೇವರ ಹೆಸರಿನಲ್ಲಿ ಏನಾದರೂ ಪ್ರಸಾದ ವಿನಿಯೋಗ ಸಹ ದೇವಸ್ಥಾನದಲ್ಲಿ ಮಾಡಬಹುದು. ಖಂಡಿತ ಇದೆಲ್ಲ ಮಾಡೋದ್ರಿಂದ ನಮ್ಮ ವೆಂಕಟೇಶ್ವರ ಸ್ವಾಮಿಗೆ ತುಂಬ ಅಚ್ಚುಮೆಚ್ಚಾಗಿ ಕೇಳಿದ ವರವನ್ನು ಪಡೆಯಬಹುದು. ಲಕ್ಷ್ಮೀ ಕಟಾಕ್ಷ ಖಂಡಿತ ದೊರಕುತ್ತದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಇದಾಗಿತ್ತು ಇವತ್ತಿನ ವೆಂಕಟೇಶ್ವರ ಸ್ವಾಮಿ ಶ್ರಾವಣ ಶನಿವಾರದ ವಿಶೇಷ ಪೂಜೆ ವಿಧಿ ವಿಧಾನ ಹಾಗೂ ಶನಿವಾರದ ಆಚರಣೆ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ವೀಕ್ಷಿಸಿದವರೆಲ್ಲರಿಗೂ ಧನ್ಯವಾದಗಳು.